ನಮಸ್ಕಾರ, ನನ್ನ ಹೆಸರು ಗೌತಮ್ ವರ್ಮ ಅಂತ. ನಂದು ಮೂವತ್ತೆಂಟು ನಿಮಿಷಕ್ಕೆ ಐವತ್ತೊಂದು ತೆಂಗಿನಕಾಯಿನ ಹಲ್ಲಲ್ಲಿ ಸುಲಿದು ಗಿನ್ನಿಸ್ ರೆಕಾರ್ಡ್ ಆಗಿದೆ. ಕಿವಿಯಿಂದ ಕಾರ್ ಎಳೆದು ವರ್ಲ್ಡ್ ರೆಕಾರ್ಡ್ ಆಗಿದೆ. ಸೈಕಲ್ನ ಹಲ್ಲಲ್ಲಿ ಕಚ್ಚಿ ನಲವತ್ತು ಅಡಿ ತೆಂಗಿನ ಮರ ಹತ್ತಿ ವರ್ಲ್ಡ್ ರೆಕಾರ್ಡ್ ಆಗಿದೆ. ಮತ್ತು ಮೋಟ್ರ್ ಬೈಕ್ನ ಅರ್ಧ ಗಂಟೆ ಹ್ಯಾಂಡ್ ಇಟ್ಕೊಳ್ಳೋದೇ ದಾಖಲೆ ಆಗಿದೆ. ಅದರ ಮಧ್ಯದಲ್ಲಿ ನಾನು ಒಂದು ಎಂಟು ದೇಶದಲ್ಲಿ ಕಾರ್ಯಕ್ರಮ ಮಾಡಿದ್ದೀನಿ. ಮತ್ತು ನನಗೆ ರಾಜ್ಯ ಪ್ರಶಸ್ತಿ ಸೇರಿ ಒಂದು ಅರವತ್ತೊಂಬತ್ತು ಪ್ರಶಸ್ತಿಗಳು ಸಿಕ್ಕಿದೆ. ಸಚಿನ್ ತೆಂಡೂಲ್ಕರು, ಸಾನಿಯಾ ಮಿರ್ಜಾ, ಅಬ್ದುಲ್ ಕಲಾಂ ಎಲ್ಲರನ್ನೂ ಭೇಟಿ ಮಾಡಿದ್ದೀನಿ. ನನ್ನ ಇಪ್ಪ ದೇವೇಗೌಡರು ಪ್ರಧಾನಮಂತ್ರಿ ಆಗ್ತಾಯಿಂದ ನಾನು ಮೂವತ್ತು ವರ್ಷದ ಜರ್ನಿಲಿ ಈಗ ಏನು ಮಾಡ್ತಾರೆ, ರಾಜಕಾರಣ ಚೇಂಜಸ್ ಆಗಿದೆ, ದುಡ್ಡು ಮೇಲೆ ರಾಜಕಾರಣ ನಿಂತಿದೆ. ಹಾಗಾಗಿ ಪ್ರಾಮಾಣಿಕರಿಗೆ ಹೊಸಬರಿಗೆ ಇಲ್ಲಿ ಅವಕಾಶಗಳು ಕಮ್ಮಿ ಆಗ್ತಾ ಇದೆ. ಪ್ರಾಮಾಣಿಕರು ಕಾರ್ಯಕರ್ತರು ಮುಂದೆ ಬರಬೇಕು. ಮುಂಬರುವ ಎಲೆಕ್ಷನ್ನಲ್ಲಿ ಹೇಳ್ಬೇಕು ಅಂತ ಅಂತಂದರೆ, ಇವರು ಏನು ರಾಮ ಮಂದಿರ ಕಟ್ಕೊಂಡು ಪಬ್ಲಿಸಿಟಿ ಮಾಡ್ತಾಯಿದ್ದಾರೆ, ಮಾಡ್ಬೋದು. ಇವತ್ತು ಇವತ್ತು ಪಬ್ಲಿಸಿಟಿ ಆದರೆ ನಾಳೆ ಮರ್ತೋಯ್ತಾರೆ ಜನ. ಬಟ್ ಅವರು ಏನು ಗೊತ್ತಾ, ಇದು ಎಲೆಕ್ಷನ್ ಗಿಮಿಕ್ ಅಂತ ಹೇಳ್ತೀನಿ ನಾನು. ಯಾಕೆಂತಂದರೆ ಮುಂಬರುವ ದಿನಗಳಲ್ಲಿ ಅದು ಇನ್ನೂ ಪೂರ್ಣನೇ ಆಗಿಲ್ಲ, ಪೂರ್ಣ ಆಗಲಿಲ್ಲ, ಪೂರ್ಣ ಆಗಕ್ಕೆ ಮೊದಲೇ ಮಾಡಿದ್ದಾರೆ. ಹಾಗಾಗಿ ಪೂರ್ಣ ಆದಮೇಲೆ ಮಾಡಿದರೆ ಚೆನ್ನಾಗಿರ್ತಿತ್ತು. ಇವರೇನೋ ಎಲ್ಲ ಎಲೆಕ್ಷನ್ಗೋಸ್ಕರ ಮಾಡ್ತಾವ್ರೆ ಅಂತ ಕಾಣಿಸುತ್ತೆ. ಬಟ್ ಅದು ಇಡೀ ರಾಜ್ಯದ ಜನಕ್ಕೆಲ್ಲ ಗೊತ್ತಾಗಿದೆ, ರಾಜ್ಯದ ಕಡೆ ಪ್ರಪಂಚಕ್ಕೆ ಗೊತ್ತಾಗಿದೆ. ರಾಮ ಎಲ್ಲರಿಗೂ ಬೇಕಾದಂತೆ, ನಮಗೂ ಬೇಕು, ಇಡೀ ಪ್ರಪಂಚಕ್ಕೆ ಬೇಕು. ದೇವರಾಗಿರ್ಬೋದು, ದೇವರು ಅವರು. ಹಾಗಾಗಿ ನಾವು ಹೇಳಿ ಏನು ಹೇಳಿ ಇಷ್ಟಪಡ್ತೀವಿ ಅಂತಾರೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಎಪ್ಪತ್ತೈದು ವರ್ಷದಿಂದ ಆಳ್ವಿಕೆ ಮಾಡ್ಕೊಂಡ್ಬಂದಿದೆ. ಬೇಜಾರು ಮಾಡ್ಕೊಬೇಡಿ. ಅವರು ಏನು ಈ ರೋಡ್ ಮಾಡಿದಾರಲ್ಲ, ಬಟ್ ತ್ಯಾಪೆ ಹಾಕಕ್ಕೆ ಆಗಲ್ಲ ಅವ್ರ ಕೈಲಿ, ತ್ಯಾಪೆ ಹಾಕಕ್ಕೆ ಆಗಲ್ಲ, ಅಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅದು ಜ ಸರ್ ಇತಿಹಾಸ ಸರ್. ಇಬ್ಬರನ್ನ ಪ್ರಾಣ ತ್ಯಾಗ ಮಾಡ್ಕೊಂಡಿದ್ದಾರೆ ಅವರು. ಅವ್ರ ಅಜ್ಜಿ ಮತ್ತು ರಾಹುಲ್ ಗಾಂಧಿ ಅವ್ರ ಅಜ್ಜಿ ಮತ್ತು ಅವ್ರ ತಂದೆ ಪ್ರಾಣ ತ್ಯಾಗ ಮಾಡ್ಕೊಂಡಿದ್ದಾರೆ. ಬಟ್ ಹಾಗಾಗಿ ಮುಂಬರುವ ಸರ್, ಇದು ಏನೇ ಮಾಡಿದ್ರು ಕರ್ನಾಟಕದಲ್ಲಿ ಮುಂಬರುವ ದಿನಗಳಲ್ಲಿ ನಾವು ಕರ್ನಾ ಇದು ಕಾಂಗ್ರೆಸ್ ಸರ್ಕಾರ ಇವತ್ತು ಅಧಿಕಾರ ಇದೆ. ಸಿ ಎಮ್ ಅವರು ಒಳ್ಳೆ ಆಡಳಿತ ನಡೆಸ್ತಾ ಇದ್ದಾರೆ, ಒಳ್ಳೆ ಹ ಐದು ಯೋಜನೆಗಳು ಕೊಟ್ಟಿದ್ದಾರೆ. ಮುಂಬರುವ ಎಲೆಕ್ಷನ್ನಲ್ಲಿ ಹದಿನೈದರಿಂದ ಹದಿನೆಂಟು ಸೀಟ್ಗಳನ್ನ ನಾವು ಕಾಂಗ್ರೆಸ್ ಸರ್ಕಾರದವ್ರು ತಗೊಂತೀವಿ ಸರ್. ನಾನು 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 ಕಾಂಗ್ರೆಸ್ ಕಾರ್ಯಕರ್ತ, ಸಣ್ಣ ಕಾರ್ಯಕರ್ತ ಇದ್ದೀನಿ. ಹದಿನೆಂಟು ಹದಿನೈದರಿಂದ ಹದಿನೆಂಟು ಕಾಂಗ್ರೆಸ್ಸು ತಗೊತದೆ. ಬಟ್ ಮುಂದೆ ನೋಡ್ತಾ ಇರಿ ಸರ್, ಮುಂದೆ ಒಳ್ಳೆ ಬೆಳವಣಿಗೆಗಳಾಯ್ತದೆ. ಮುಂದೆ ಕರ್ನಾಟಕದಲ್ಲಿ ಒಂದು ಎಂಟು ಜನ ಎಸ್ ಎಂ ಕೃಷ್ಣ ಅವರಿಂದ ಹಿಡಿದು ಇದ್ರ ತನಕ ಎಂಟು ಜನ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೀನಿ, ಕೆಲವ್ರ ಹತ್ರ ಊಟ ಕೂಡ ಮಾಡಿದ್ದೀನಿ ಸರ್. ಹೋದ ಸರ್ಕಾರದಲ್ಲಿ ಏನಂತಂದರೆ ಈ ರೋಡ್ ಕೆಲಸ ಮಾಡೋರು ಸರ್, ಅವ್ರಿಗೆ ಸಾವಿರಾರು ಕೋಟಿ ಅನುದಾನ ಕೊಟ್ಟಿಲ್ಲ ಸರ್. ಎಲ್ಲ ಬಂದು ಸರ್ ಈ ಕಾಂಗ್ರೆಸ್ ಹತ್ರ ಬಿದ್ದು ಬೇಡ್ತಾರೆ. ಈಗ ಮೊನ್ನೆ ಈಗ ಪಿ ಡಬ್ಲ್ಯೂ ಮಿನಿಸ್ಟ್ರು ನಮ್ಮ ಜಾರಕಿಹೊಳಿ ನನ್ನ ಗಾಡ್ ಫಾದರು, ನನಗೆ ಅನ್ನ ಹಾಕಿದ್ದಾರೆ. ಬಟ್ ಅವ್ರ ಹತ್ರ ನೂರಾರು ಜನ ಸರ್ ಇನ್ನೂ ನಮಗೆ ಒಂದು ಕೋಟಿ, ಐದು ಕೋಟಿ, ಹತ್ತು ಕೋಟಿ ಬರಬೇಕಂತ ಕೇಳ್ತಾ ಇದ್ದಾರೆ. ಬಟ್ ಇವ್ರಿಗೆ ಅದು ಕೊಡೋಕ್ಕೆ ಬರಲ್ಲ, ಯಾಕೆಂದರೆ ಸರ್ಕಾರದಲ್ಲಿ ಎಲ್ಲ ಹಣ ಒಂದು ಸ್ವಲ್ಪ ಕಮ್ಮಿ ಆಗಿರ್ಬೋದು. ಹಾಗಾಗಿ ಇದು ಕ ಈಗ ಮೊದಲಿದ್ದಕ್ಕೆ ಹೋಲ್ಸ್ಕೊಂಡ್ರೆ ಈ ಸರ್ಕಾರ ವೆರಿ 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 ಬೆಸ್ಟ್. ಹೋದ ಸರ್ಕಾರದಲ್ಲಿ ಏನಾಗಿತ್ತು ಅಂದರೆ ಐಫೈ ಸಾಹುಕಾರಗಳಿಗೆ ಸಾಹುಕಾರ ಮಾಡ್ತಿದ್ರು.
ಇವರು ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಬಡವ್ರನ್ನ ಸಾಹುಕಾರನ ಮಾಡಿಕೊಟ್ಟಿದೆ, ಹೃದಯವಂತರ ಸಾಹುಕಾರ ಮಾಡಿಕೊಟ್ಟಿದೆ. ಮತ್ತು ಬಡವ್ರಿಗೆಲ್ಲ ಸರ್ ಇವತ್ತು ಒಂದು ಬಸ್ ಚಾರ್ಜು ಮೈಸೂರಿಂದ ಬೆಂಗಳೂರಿಗೆ ಬರಬೇಕು ಅಂದರೆ ಇನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಆಯಿತು ಸರ್. ಇವತ್ತು ನಾನು ಎಲ್ಲ ಒಂದೇ ಅಂದರೆ ನಾನ್ ಸ್ಟಾಪ್ ಬಸ್ಸಲ್ಲಿ ಹೆಣ್ಮಕ್ಳುಗಳು ಖುಷಿಯಿಂದ ಬರ್ತಾರೆ ಸರ್, ಅದು ಒಳ್ಳೇದಲ್ವ ಸರ್. ಮತ್ತು ಎಲ್ಲ ಐದು ಯೋಜನೆ ತುಂಬ ಚೆನ್ನಾಗಿದೆ ಸರ್. ಈ ಐದು ಐದು ಯೋಜನೆ ಐದು ವರ್ಷವೂ ಇರ್ತದೆ ಸರ್. ಒಳ್ಳೆಯ ಯೋಜನೆ. ಕರ್ನಾ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಜಯವಾಗಲಿ.